ಸಮಾಜದಲ್ಲಿ ಪದೇ ಪದೇ ಧರ್ಮ ಧರ್ಮಗಳ ನಡುವೆ ಜಾತಿ ಜಾತಿಗಳ ನಡುವೆ ಅಶಾಂತಿಯನ್ನು ಉಟ್ಟು ಉಂಟು ಮಾಡಿದರೆ ಮಾಡ್ತಾ ಇದ್ರೆ ಅದು ಪುನೀತ್ ಕಿರೇಳಿ ಅಂತವ್ರು ಅಂಥವ್ರ ಮೇಲೆ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರಕರಣಗಳು ರಾಜ್ಯದ ಬೇರೆ ಬೇರೆ ಭಾಗದಿಂದ ಆಗಿದ್ದಾವೆ ಅವ್ರನ್ನ ಫಸ್ಟ್ ಈ ರಾಜ್ಯದಿಂದ ಗಡಿಪಟ್ಟು ಅಲ್ವಾ ಹಾಗೆ ಯಾರನ್ನ ಬಹಳ ದೊಡ್ಡ ಗೌರವದಿಂದ ಕಾಣ್ತಾ ಇದಾವೆ ಅಂತ ವ್ಯಕ್ತಿಯ ಮೇಲೆ ಕೂಡ ಮುನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ ಅವ್ರ ಮೇಲೆ ಏನು ಪ್ರಕರಣ ಅವ್ರನ್ನ ಯಾಕೆ ಗಡೀಪಾರು ಮಾಡಬಾರದು ಏನ್ ಸರ್ ನೀವು ಮಹೇಶ್ ತಿಮರೋಡಿ ಇವರನ್ನ ಒಂದೇ ಒಂದು ಈಗ ಈ ಸೌಜನ್ಯ ಪ್ರಕರಣ ಬಹಳ ಉತ್ತುಂಗಕ್ಕೆ ಹೋದ ಸಂದರ್ಭದಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿವಸಗಳಿಂದ ಏನು ಅರೆಸ್ಟ್ ಮಾಡಿದ್ರಿ ಅರೆಸ್ಟ್ ಮಾಡಿದ ಮಾಡಿದ ಸಂದರ್ಭದಲ್ಲಿ ಕರ್ಕೊಂಡು ಹೋದಾಗ ಮತ್ತು ಬರುವಾಗ ಅವರಿಗೆ ಸೇರಿದ ಜನಸಾಗರ ಅವ್ರಿಗಿರ್ತಕ್ಕಂಥ ಜನ ಬೆಂಬಲ ಅವರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹಿಂದುತ್ವದ ಪರ ಹೋರಾಟಗಾರರಾಗಿ ಹಿಂದೂ ಜಾಗರಣಾ ವೇದಿಕೆಯ ಅಧ್ಯಕ್ಷರಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಬೆಳ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ ಆ ಹಿಂದುತ್ವದ ಆಧಾರದ ಮೇಲೆ ಏನು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ಅಂತ ಹೇಳ್ತಾ ಇದ್ದಾರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಪ್ರಕರಣಗಳು ಇವತ್ತಾಗಿದೆಯಾ ಅದು ವೇ ಇಲ್ಲ ನೋವೇ ಸೌಜನ್ಯ ಪ್ರಕರಣಕ್ಕ ಸಂಬಂಧ ಇರೋ ಪ್ರಕರಣಗಳವು ಆ ಎಲ್ಲ ಪ್ರಕರಣಗಳು ಹಿಂದುತ್ವದ ಪರ ಹೋರಾಟಕ್ಕಾಗಿ ಆಗಿರ್ತಕ್ಕಂಥದ್ದು ನೋಡಿ ನೀವು ಸೌಜ್ ಮಹೇಶ್ ತಿಮ್ರೋಡಿಯವರನ್ನು ನೀವು ಯಾವಾಗಲೇ ಅವ್ರ ಲೈವ್ ಕೂತ್ಕೊಂಡಾಗ ಎಗಡೆ ವರ್ಕರ್ ಫೋಟೋ ಹಿಂದೆ ಇರ್ತದೆ ಹಿಂದುತ್ವದ ಬಹಳ ದೊಡ್ಡ ಹೋರಾಟಗಾರ ಅಂತ ಹೇಳಿ ಅವ್ರನ್ನ ಏನು ಬಿಂಬಿಸ್ತಾರೆ ಅವ್ರ ಫೋಟೋ ಇಟ್ಕೊಂಡೆ ಅವ್ರು ಮಾಡ್ತಾರೆ ಆ ಹಿಂದುತ್ವದ ಪರ ಹೋರಾಟ ಮಾಡುವಾಗ ಆಗಿದಂತ ಎಫ್ಐಆರ್ ರೋನ್ ಇದು ಕೂದಲನ್ನು ಆಗೋದಿಲ್ಲ ಬಗ್ಗೆ ನನಗೆ ಗೊತ್ತಿಲ್ಲ ಅವನಿಗೆ ನಾನು ಯಾರು ಅಂತ ಹೇಳಿ ಇಷ್ಟ ಹೇಳಕ್ ಇಷ್ಟಪಡ್ತೀನಿ